ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚಂಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಶೋಭಾ ಮಳವಳ್ಳಿ ವರ್ಸಸ್ ಅರ್ನಬ್ ಗೋಸ್ವಾಮಿ, ಮಾಧ್ಯಮ ಮುಖ್ಯಸ್ಥರು. ಈ ಒಂದು ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಏನು ಇವ್ರದ್ದು ವಿಚಾರ? ಪತ್ರಿಕೋದ್ಯಮದ ಮೇಲೆ ನೀವು ಎಷ್ಟೇ ವಕ್ರದೃಷ್ಟಿ ಬಿದ್ದರೂ ಕೂಡ ಕೆಲವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಾವು. ಆದರೆ ಈ ಪ್ರಾಮಾಣಿಕತೆ ಅಂತಕ್ಕಂಥದ್ದು ಒಂದನ್ನೇ ನಂಬಿಕೊಂಡ ಇರ್ತಕ್ಕಂಥ ಒಂದು ಸಂಪಾದಕರಿಗೆ ಯಾವ ಥರ ಇದು ಪ್ರಭಾವ ಬೀರಿದೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ ನಾನಿವತ್ತು. ಶೋಭಾ ಮಳವಳ್ಳಿ ಅಂತಕ್ಕಂಥ ಮೇಡಮ್ ಅವರು ಸುಮಾರು ಪತ್ರಿಕೆಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಮೊದಲು ಸಂಪಾದಕರಾಗಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಯವರು, ಪ್ರಬುದ್ಧರು, ದಲಿತ ಮಹಿಳೆ, ನಮ್ಮ ದಲಿತ ಸಮಾಜದ ಕಡು ಬಡತನದಲ್ಲಿ ಬೆಳೆದಿರ್ತಕ್ಕ ಬೆಳೆದು ಬಂದಿರತಕ್ಕಂಥ ಒಂದು ಮಹಿಳೆ ಅವರು. ಅವರು ಕೆಲವು ಮಾಧ್ಯಮಗಳಲ್ಲಿ ಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ದವ್ರನ್ನ ಈ ಅರ್ನಬ್ ಗೋಸ್ವಾಮಿ ಅಂತಕ್ಕಂಥವ್ರು ಮಹಾರಾಷ್ಟ್ರದಿಂದ ಏನಿವತ್ತು ರಿಪಬ್ಲಿಕ್ ಕನ್ನಡ, ಆರ್ ಕನ್ನಡ ಅಂತಕ್ಕಂಥ ಒಂದು ಈ ದಿಗ್ವಿಜಯ ನಿ ದಿಗ್ವಿಜಯ ನ್ಯೂಸ್ ರೂಪಾಂತರ ಆ ಒಂದು ಸಂಸ್ಥೆ ಕಟ್ಟಿದಾಗ ಆ ಇದಕ್ಕೆ ಸಂಪಾದಕರನ್ನಾಗಿ ಈ ಶೋಭಾ ಮಳವಳ್ಳಿ ಮೇಡಮ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಪ್ರಕರಣತೆ, ಅವರ ವಸ್ತುನಿಷ್ಠೆ, ವಿಚಾರವಾದಿ, ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ ಆಧಾರದ ಮೇಲೆ ಅವರಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಡ್ತಾರೆ. ಕಾಲಗಳು ಕಳೆದಂತೆ ನಮ್ಮ ವಿಧಿ ಬರಹ ಕೂಡ ಬದಲಾವಣೆಗಳಾಗ್ತವೆ. ಸೊ ಅದರಲ್ಲಿ ಯಾರ ದೃಷ್ಟಿನೋ ಯಾರ ಕೈವಾಡನೋ ಗೊತ್ತಿಲ್ಲ, ಈ ಮಳವಳ್ಳಿ ಶೋಭಾ ಮೇಡಮ್ ಅವ್ರನ್ನ ರಾಜೀನಾಮೆ ಕೇಳಿದ್ದಾರೆ ಅರ್ನಬ್ ಗೋಸ್ವಾಮಿ ಅವರು. ಯಾಕೆ ರಾಜೀನಾಮೆ ಕೇಳಿದ್ದಾರೆ? ಈ ಪತ್ರಿಕೋದ್ಯಮದಲ್ಲಿ ನಿಷ್ಠೆಗೆ ಯಾವತ್ತು ಪ್ರಾಮಾಣಿಕತೆಗೆ ಆ, ಬೆಲೆ ಇಲ್ವಾ? ಅದನ್ನ ಇವತ್ತು ನಮ್ಗೆ ಕಾಡ್ತದೆ ಆ ಪ್ರಶ್ನೆ. ಸೊ ಆ ವಿಚಾರವಾಗಿ ನಾವು ಅದನ್ನ ಅವರ ತೆಗಿಲಿಕ್ಕೆ, ಆ ಆರ್ ಕನ್ನಡದಿಂದ ಅವ್ರನ್ನ ಗೆಟ್ ಪಾಸ್ ಮಾಡಲಿಕ್ಕೆ, ಹೊರಗಡೆ ಕಳಿಸ್ಲಿಕ್ಕೆ ಕಾರಣಗಳು ಏನು ಅಂತ ಹುಡುಕಿದಾಗ ಈ ಕೆಲವರು ಪಾಪ ಪ್ರಬುದ್ಧ ನಾಯಕರು, ಕೈವಾಡಿಷ್ಟ್ರು ಅವರೆಲ್ಲ, ಯಾರ ಕೈಯೋ ಏನೋ ಗೊತ್ತಿಲ್ಲ ಅಂತೂ ರಿಸಲ್ಟ್ ಅಂತೂ ಎಲ್ಲ ನಮ್ಮದೇ ಅನ್ನೋ ಮಟ್ಟದಲ್ಲಿ ಮಾತಾಡ್ತಕ್ಕಂಥ ನಾಯಕರು ಉಟ್ಕೊಂಡ್ಬಿಟ್ಟಿದ್ದಾರೆ. ಪ್ರಾಮಾಣಿಕತೆಗೆ ಬೆಲೆನೇ ಇಲ್ಲ ಪತ್ರಿಕೋದ್ಯಮದಲ್ಲಿ.
ಆ ಆ ಒಂದು ವಿಚಾರದಲ್ಲಿ ಮೊದಲನೇ ಕಾರಣನೇ ಈ ಬುರುಡೆ ಗ್ಯಾಂಗು. ಧರ್ಮಸ್ಥಳದಲ್ಲಿ ಏನು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಊತಿದ್ದಾರೆ ಅಂತಕ್ಕಂಥ ಒಂದು ನಮಗೆ ಸ್ಟೇಟ್ಮೆಂಟಲ್ಲಿ ಈ ಬುರುಡೆ ಗ್ಯಾಂಗು ಅಂತೂ ಒಂದು ಬಂತಲ್ಲಿ ತೋರಿಸ್ತೀವಿ ನಾವು ಆ ಪಾಯಿಂಟ್ಗಳನ್ನ, ಎಲ್ಲೆಲ್ಲಿ ಏನಾಗಿದೆ ಏನೋ ಇವತ್ತಿಗೂ ಆ ವಿಚಾರ ಮೇಲೆ ಬರ್ತಾ ಇಲ್ಲ. ಎಂಥ ದರಿದ್ರ ವ್ಯವಸ್ಥೆ! ಇಂಥ ಟೆಕ್ನಾಲಜಿ ಇರ್ತಕ್ಕಂಥ ಕಾಲದಲ್ಲಿ ಯಾರೋ ಹೇಳಿದ್ರು, ಏನೋ ಹೇಳಿದ್ರು, ನಾವು ಕೇಳ್ಕೊಂಡ ಅದನ್ನ ಸರ್ಕಾರ ಮಾಡ್ತು. ಅಲ್ಲಿ ಬುರುಡೆ ಗ್ಯಾಂಗ್ ಪ್ರಕಾರ ತನಿಖೆಯನ್ನು ಚುರು ಚುರುಕು ಕೊಡಿಸ್ತು. ಸೊ ಆ ಸಂದರ್ಭದಲ್ಲಿ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕತೆಯಿಂದ ಕೂಡಿರ್ತಕ್ಕಂಥ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಬೇಕು ಅಂತ ಆಸಕ್ತಿಯನ್ನು ಬೆಳೆಸಿಕೊಂಡು ಸುದೀರ್ಘ ಕಾಲದ ಪ್ರಯಾಣಗಳ ನಂತರ ಸಂಪಾದಕರಾಗಿ ಆ ಜಾಗದಲ್ಲಿ ಕೂತಿರ್ತಕ್ಕಂಥ ಒಬ್ಬ ಹೆಣ್ಮಗಳು ಶೋಭಾ ಮಳವಳ್ಳಿಯವರು ಈ ಗ್ಯಾಂಗ್, ಬುರುಡೆ ಗ್ಯಾಂಗ್ ಇದೆಯಲ್ಲ, ಅವ್ರ ವಿರುದ್ಧವಾಗಿ ವರದಿಗಳನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಇವರು ವಾದನೆ. ನಮ್ಮ ವಿರುದ್ಧವಾಗಿ ಅವರು ವರದಿಗಳನ್ನ ಮಾಡಿದ್ರು, ಧರ್ಮಸ್ಥಳದ ಪರವಾಗಿ ನಿಂತಿದ್ರು, ಅದಕ್ಕೆ ಅವ್ರಿಗೆ ಇವತ್ತು ಈ ಶಿಕ್ಷೆ. ಅಂದ್ರೆ ಪತ್ರಿಕೋದ್ಯಮದಲ್ಲಿ ಇದು ಹೊಸದಲ್ಲ, ಆಮೇಲೆ ಹೇಳ್ತೀನಿ. ಈ ಚಾನೆಲ್ಗಳು ಚೇಂಜ್ ಮಾಡ್ತಕ್ಕಂಥದ್ದು, ತೆಗಿತಕ್ಕಂಥದ್ದು, ಮೇಲೆ ಇರ್ತಕ್ಕಂಥವ್ರು ಇವ್ರ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು, ಇವ್ರ ಕೆಲಸಗಳನ್ನ ತೆಗಿಸ್ತಕ್ಕಂಥದ್ದು, ಅದೇನು ಹೊಸದೇ ಅಲ್ಲ. ಅಲ್ಲಿ ಈ ಪೊಲೀಸ್ ಅವ್ರಿಗೆ, ಪತ್ರಿಕೋದ್ಯಮದವ್ರಿಗೆ ನಿಷ್ಠಾವಂತರಾಗಿದ್ರೆ ಅವ್ರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಅದೇನು ತುಂಬ ಅಪರೂಪದ ವಿಚಾರ ಅಲ್ಲ, ಅಲ್ಲಿ ಕಾಮನ್ ವಿಚಾರ ಅದು. ಅದನ್ನು ಈ ಬುರುಡೆ ಗ್ಯಾಂಗ್ ಅವ್ರು ಹೇಳ್ತಾರೆ, ನಮಗೆ ತುಂಬ ತೊಂದರೆ ಕೊಟ್ಟರು, ನಮ್ಮ ಬಗ್ಗೆನೇ ತುಂಬ ವರದಿಗಳು ಮಾಡಿದ್ರು, ಅದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ. ನಿಜಾನಾ ಗೊತ್ತಿಲ್ಲ. ಮತ್ತು ಇನ್ನೊಂದೇನು, ಈ ಹರೀಶ್ ಬ ಹರೀಶ್ ಭೈರಪ್ಪ ಹರೀಶ್ ಅಲ್ಲ ಯಾರೋ ಒಬ್ರು ಇದ್ದಾರೆ, ಅವರು ಈ ಕರ್ವೆ ಸ ಇದರಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ ಏನಂದ್ರೆ, ನಮ್ಮ ಶಾಪ ತಟ್ಟಿದೆ ಶೋಭಾ ಮಳವಳ್ಳಿ ಅವರಿಗೆ, ನಮ್ಮನ್ನು ಚಾನಲ್ಗೆ ಕರೆಸಿ ಆ ಧರ್ಮಸ್ಥಳದ ವಿರುದ್ಧವಾಗಿ ನಮ್ಮ ಹತ್ರ ನಡ್ಕೊಂಡು, ಅಂದ್ರೆ ಗ್ಯಾಂಗ್ ಪರ ಬರ್ದೇನೆ, ಬುರುಡೆ ಗ್ಯಾಂಗ್ ಇತ್ತಲ್ಲ ಅದ್ರ ವಿರುದ್ಧವಾಗಿ ವರದಿ ಕೊಟ್ಟು ನಮ್ಮ ಮೇಲೆ ಎಫ್ ಐ ಆರ್ಗಳು ಹಾಕ್ಸಿದ್ರು, ನಾವು ಆವತ್ತೇ ತೀರ್ಮಾನ ಮಾಡಿದ್ವಿ ಅವ್ರನ್ನ ಅಲ್ಲಿಂದ ತೆಗಿಬೇಕು ಅಂತ. ಮತ್ತೆ ಯಾರ ಮೇಲೆ ಪ್ರಭಾವ ಬೀರ್ತಾರೆ ನೀವೆಲ್ಲ? ಅರ್ನಬ್ ಗೋಸ್ವಾಮಿ ಹೇಳಿದ್ರ? ಅವ್ರಿಗಿಂತ ಇನ್ನು ಮೇಲ್ನವ್ರು ಇದ್ದಾರಾ? ಅವ್ರು ಹೇಳ್ತಾರೆ, ನಾವು ದೊಡ್ಡ ದೊಡ್ಡ ಮೇಧಾವಿಗಳ ಹತ್ರ ಎಲ್ಲ ಹೋಗಿ ನಾವು ಈ ಒಂದು ಕೆಲಸವನ್ನು ಮಾಡಿದ್ದೀವಿ ಅಂತ ಹೇಳ್ತಾರೆ ಅವರು.
ತೆಗಿಸ್ಲಿಕ್ಕೆ ನಾನು ತುಂಬಾ ಪ್ರಯತ್ನ ಪಟ್ಟಿದ್ದೆ, ನಾನು ಕಾರ ಕಾರಣಕರ್ತ ಈ ವಿಚಾರದಲ್ಲಿ ಆಯಮ್ಮನ್ ತೆಗಿಲಿಕ್ಕೆ. ನೋಡಿ ಅಂತ. ಮತ್ತೆ ಇನ್ನೊಂದು ರೀಸನ್ ಕಾರಣ ಕೊಡ್ತಾರೆ, ನಾವೆಲ್ಲ ಮನಸ್ಸಲ್ಲಿ ಇಟ್ಕೊಂಡೇ ತೆಗೆಸಿದ್ದ ಆಯಮ್ಮನ್ನ. ಮಾಧ್ಯಮದ ಪ್ರಬುದ್ಧರಾಗಿರ್ತಕ್ಕಂಥವ್ರು, ಸಮಾಜದ ಒಳಿತಿಗಾಗಿ ದುಡಿತಕ್ಕಂಥವ್ರ ಮೇಲೆ ಈ ತರ ಪಿತೂರಿಗಳು ಒಳಗೆ, ಅವು ನಮಗೆ ಗೊತ್ತಾಗಲ್ಲ, ಈ ಥರ ಆದಾಗಲೇ ಗೊತ್ತಾಗತ್ತೆ. ಮತ್ತೆ ಅದರ ಜೊತೆಗೆ ಇನ್ನೂ ಒಂದು ರೀಸನ್ ಕೊಡ್ತಾನೆ, ಯಾಕೆ ಅನರ್ಭ ಗೋಸ್ವಾಮಿ ಅಂತಕ್ಕಂಥವ್ರು ಅವ್ರನ್ನ ಆ ತೆಗೆದ್ರು ಮಾಧ್ಯಮದಿಂದ, ಅವರ ಸಾ ಇದರಿಂದ ಅಂತಂದ್ರೆ, ಅವ್ರು ಹೇಳೋ ವಿಚಾರ, ನಮಗೆ ಬಳ್ಳಾರಿಯಲ್ಲಿ ಈ ಶೂಟೌಟ್ ನಡೀತಲ್ಲ, ದಾಳಿ, ಭರತ್ ರೆಡ್ಡಿ ವರ್ಸಸ್ ಜನಾರ್ದನ್ ರೆಡ್ಡಿ, ಆ ಒಂದು ದಾಳಿಯಲ್ಲಿ ಅಂದ್ರೆ ಆ ಗಲಾಟೆ ಆದ್ಮೇಲೆ ಅವರ ಜನಾರ್ದನ್ ರೆಡ್ಡಿಯನ್ನು ಮಾತ್ರ ಇವರು ಸಂದರ್ಶನ ಮಾಡಿದ್ರಂತೆ ಚಾನಲ್ಗೆ, ಆರ್ ಕನ್ನಡ ಚಾನಲ್ಗೆ ಶೋಭಾ ಮೇಡಮ್ ಅವರು ಅವ್ರನ್ನ ಮಾತ್ರ ಇಂಟರ್ವ್ಯೂ ಮಾಡಿದ್ದಾರೆ. ಮತ್ತೆ ಆ ಕಡೆ ಆಪೋಸಿಟ್ ಭರತ್ ರೆಡ್ಡಿ ಮಾಡಿಸಿಲ್ಲ, ಅವ್ರನ್ನ ಮಾಡಿಲ್ಲ ಅಂತ ಹೇಳ್ಬಿಟ್ಟು ದೂರ ಹೋಗಿತ್ತಂತೆ ಅನರ್ಭ ಗೋಸ್ವಾಮಿಗೆ. ಗೊತ್ತಾಗಲ್ಲ. ಈಗ ಒಬ್ಬರು ನಂಬಿಕೊಂಡು ಏನು ಪತ್ರಕರ್ತರು ಬದುಕ್ತಾ ಇಲ್ಲ, ಅವರವರ ಟ್ಯಾಲೆಂಟ್ ಮೇಲೇನೆ. ಮೇಡಮ್ ಅವರಿಗೆ ಶಕ್ತಿ ಸಾಮರ್ಥ್ಯವನ್ನು ಹರತೇನೆ ಇವ್ರು ಕೊಟ್ಟಿರೋದು. ಎಲ್ಲಿ ಬೇಕಾದ್ರೂ ಈಗ ಬೀಜ ಒಳ್ಳೇದಾದ್ರೆ ಯಾವ ಮಣ್ಣಾದ್ರೆ ಏನು, ಮೊಳಕೆ ಹೊಡಿತದೆ ಅಂತ. ಅಂದ್ರೆ ಹೆಣ್ಮಗಳು ಇಷ್ಟೊಂದು, ನಾನು ಪುರುಷರಾಗಿದ್ರೆ ಗಂಡಸರಾಗಿದ್ರೆ ನಾನು ಆ ವಿಚಾರ ಮಾತಾಡ್ತಾ ಇರಲಿಲ್ಲ, ಹೆಣ್ಣಾಗಿದ್ದಕ್ಕೇ ಮಾತಾಡ್ತಾ ಇದ್ದೀನಿ ಇವತ್ತು. ಒಬ್ಬ ಹೆಣ್ಣು ಆ ಮಟ್ಟಕ್ಕೆ ಬರ್ಬೇಕಾದ್ರೆ ಆ ಕಷ್ಟ ಗೊತ್ತಿದ್ಯಾ? ಇವತ್ತೆಲ್ಲರೂ ನನ್ನಿಂದಾನೆ ನಾವಿಂದಾನೆ ಈ ಥರನ ಈ ಮಟ್ಟಕ್ಕೆ. ಮತ್ತೆ ಆ ಅನರ್ಭ ಗೋಸ್ವಾಮಿಗೆ ಏನಾಗಿದೆ? ಈಗ ಎಲ್ಲ ದೇಶದಲ್ಲೆಲ್ಲ ಚಾನಲ್ಗಳು ಎಲ್ಲ ಕಡೆ ನಡೆಸ್ತಾರಲ್ಲ, ಮತ್ತೆ ಅವ್ರಿಗೆ ಏನಾಗಿದೆ? ಏನ್ ಮೈಂಡ್ ಸೆಟ್ ಅವ್ರದ್ದು? ಅವರು ಯಾರು ಹೇಳೋರ್ ಮಾತು ಕೇಳೋರೇನಾ? ಅಂದ್ರೆ ಇತ್ತಾಲೆ ಕಿವಿನಾ, ಕಿವಿನೇ ಇತ್ತಾಲೇನಾ ಅನಿಸ್ತದೆ ಈ ಈ ಥರದ ವಿಚಾರಗಳಾದಾಗ. ಒಬ್ಬ ವ್ಯಕ್ತಿಗೆ ಏನು ಗೌರವ ಕೊಡ್ಬೇಕು ಅದನ್ನ ನಾವು ಕೊಡ್ಲೇಬೇಕಾಗಿದೆ. ನೀವು ಎಲ್ಲ ಸಮಸ್ಯೆಗಳು ಕಟ್ಕೊಬಂದು ಒಳ್ಳೊಳ್ಳೆಯವ್ರನ್ನೇ ತೆಗೆದ್ರೆ ನೀವು, ಅಂದ್ರೆ ತೆಗೆಯೋದು ಬೇರೆ ಬಿಡಿ. ಈಗ ಮೇಡಮ್ ಅವರನ್ನ ಅದ್ರ ಬಗ್ಗೆ ಅಲಿಗೇಷನ್ ಮಾಡಿಲ್ವಲ್ಲ. ಈಗ ಜಯಪ್ರಕಾಶ್ ಅವರಿದ್ರು ಮೊದಲು, ಅದಕ್ಕಿಂತ ಇವ್ರ ಜೊತೆಗೆ ಇದ್ದಾಗ ಕೆಲಸದಲ್ಲಿ ಅವರು ಪ್ರಾಮಾಣಿಕರೇ, ಅವರು ಕೆಲಸ ತೆಗೆದ್ರಿ. ಅವ್ರೇನು ಹೊರಗಡೆ ಬಂದು ಯಾರು ಏನು ಮಾತಾಡಲ್ಲ. ಈ ಮಾಧ್ಯಮದ ಒಳಗೆ ಏನ್ ನಡೀತಾ ಇದೆಯೋ ಅದು ಗೊತ್ತಾಗಲ್ಲ ಯಾರಿಗೂ. ಎಷ್ಟೊಂದು ಪ್ರೆಷರ್ ಇರುತ್ತೆ ಗೊತ್ತಾ ಒಂದೊಂದು ನ್ಯೂಸ್ ಹೊರಡಿಸ್ಬೇಕಾರೆ ಎಲ್ಲನೂ. ಆ, ಪಾಪ ಆ ನೋವೆಲ್ಲ ಅವ್ರ ಹತ್ರ ಇಟ್ಕೊಂಡು ಮಾಡ್ತಕ್ಕಂಥ ಒಬ್ಬ ಹೆಣ್ಣಿಗೆ ಈ ಥರ ಅನ್ಯಾಯ ಅಂದ್ರೆ ನಮ್ಗೆ ತುಂಬ ಬೇಸರ ಆಗಿ ಒಂದು ವಿಡಿಯೋ ಮಾಡಿ ಮಾತಾಡ್ತಾ ಇದ್ದೀನಿ ಇವತ್ತು. ತುಂಬ ಇಂಟೆಲಿಜೆಂಟ್ ಮೇಡಮ್. ಯಾಕಂತಂದ್ರೆ ನಾವು ತಿಳಿದವ್ರ ಮುಖಾಂತರ ಅವ್ರ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಗುತ್ತೆ.
ಆ ಥರ. ಮತ್ತು ಯಾರು ಏನೇ ಹೇಳ್ಕೊಂಡು ತಿರ್ಗಾಡಲಿ, ಕೆಲವರೆಲ್ಲ ಈಗೆಲ್ಲ ನಮ್ಮ ನಾವೇ ತೆಗೆಸಿದ್ದು, ನಮ್ಮನ್ನು ಎದುರಾಕೊಂಡ್ರೆ ಯಾರು ಉಳಿಯಲ್ಲ ಮಾಧ್ಯಮದಲ್ಲಿ ಅಂತ ಹೇಳ್ಬಿಟ್ಟು ಬುರುಡೆ ಬಿಟ್ಕೊಂಡು ತಿರುಗಾಡ್ತವ್ರೆ. ಯಾಕ ಆದರೆ ಈ ಪತ್ರಿಕೋದ್ಯಮದಲ್ಲಿ, ಈ ಪತ್ರಿಕೋದ್ಯಮದ ಜೀವನ ಶೋಭಾ ಮೇಡಮ್ ಅವ್ರಿಗೆ ಹೇಳ್ತಾ ಇದ್ದೀನಿ, ನೇರವಾಗಿರಲಿ, ದಿಟ್ಟವಾಗಿರಲಿ, ನಿರಂತರವಾಗಿರಲಿ. ನೀವು ಇದೇ ಥರ ಇನ್ನು ಮುಂದೆ ಮೇಲೆ ಬೆಳಿತಾನೇ ಇರಿ. ಇವತ್ತೇನು ಮಾಧ್ಯಮಗಳಿಗೇನು ಕೊರತೆ ಇಲ್ಲ. ಇವತ್ತು ಅವರವರ ಸಾಮರ್ಥ್ಯದ ಮೇಲೇ ಡಿಜಿಟಲ್ ಮಾಧ್ಯಮಗಳಿದ್ದಾವೆ. ಈ ಸ್ಯಾಟಲೈಟ್ ಮಾಧ್ಯಮಗಳೇ ಅಂತ ಅಲ್ಲ, ಸ್ಯಾಟಲೈಟ್ ಮಾಧ್ಯಮದಲ್ಲಿ ಅವಕಾಶ ಇದ್ದವ್ರು ಬಳಸ್ಕೊತಾರೆ. ಮತ್ತು ಅದರಲ್ಲಿ ನಾಯ ನಿಯತ್ತಾಗಿರೋರಿಗೆ ಅಲ್ಲಿ ಉಳ್ಗಾಲ ಇರೋದಿಲ್ಲ ಕೆಲವ್ರಿಗೆ. ಯಾಕಂತಂದರೆ ಮೇನ್ ಚೀಪ್ ಸಂಪಾದಕರ ಮಾತು ಅಂದರೆ ಸಂಪಾದಕರು ಅವ್ರ ಮೇಲೆ ಇರ್ತಕ್ಕಂಥವ್ರ ಮಾತು ಕೇಳಬೇಕಾಗ್ತದೆ. ಇಲ್ಲ ಏನೇ ಆಗಿದ್ರೂ ಒಬ್ಬ ದಲಿತ ಹೆಣ್ಣು ಮಗಳಿಗೆ ತುಂಬ ಅನ್ಯಾಯ ಆಗಿದೆ. ಪತ್ರಿಕೋದ್ಯಮದಲ್ಲಿ ಎಷ್ಟು ಜನ ದಲಿತ ಹೆಣ್ಣು ಮಕ್ಕಳು ಆಗಲಿ ದಲಿತರಾಗಲಿ ಕೆಲಸ ಮಾಡ್ತಾ ಇದ್ದಾರೆ? ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ. ಮಾಡ್ತಾ ಇಲ್ವಲ್ಲ? ಬೆರಳೆಣಿಕೆ ಎಷ್ಟಿದಾರಲ್ವಾ, ಅವ್ರನ್ನಾದ್ರೂ ಗುರುತಿಸ್ಬೇಕಲ್ವಾ? ಒಬ್ಬ ದಲಿತ ಹೆಣ್ಣುಮಗಳು ಇವತ್ತು ಕರ್ನಾಟಕದ ಒಂದು ಅತ್ಯುನ್ನತ ನ್ಯೂಸ್ ಚಾನಲ್ ಇದರಲ್ಲಿ ಸಂಪಾದಕರ ಕೆಲಸ ಮಾಡೋದು ಅಷ್ಟೊಂದು ಈಸಿ ಇದೆಯಾ? ಪತ್ರಕರ್ತರಿದ್ದಾರೆ ಹೋಗ್ಲಿ, ಅದರಲ್ಲಿ ಜಾಸ್ತಿ ಆ ಸಮುದಾಯದಲ್ಲಿದ್ದಾರೆ ಜಾಸ್ತಿ ಇಲ್ವಲ್ಲ? ಮತ್ತೆ ಸ ನಿಮ್ಮ ಆಯಾ ಸಮಾಜಕ್ಕೆ ನೀವೇನು ಉಪದೇಶ ಕೊಡ್ತೀರಾ? ಅಥವಾ ಯಾರನ್ನ ಬಡವ್ರನ್ನ ಬಡವ್ರನ್ನ ಬಡಬಗ್ಗರನ್ನ ಯಾರ ಮೇಲೆ ಎತ್ತಕ್ಕೆ ನೀವು ಕೆಲಸ, ಎಲ್ಲ ಬಂಡವಾಳಶಾಹಿಗಳು ದುಡ್ಡಿದ್ದವ್ರ ಜೊತೆ ಕೆಲಸ ಮಾಡ್ತೀರಿ. ಆದರೆ ಇದನ್ನೆಲ್ಲ ನೋಡಿದಾಗ ಬೇಸರದ ವಿಚಾರಗಳಿವು. ಆದರೂ ಕೂಡ ಶೋಭಾ ಮೇಡಮ್ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅವರು ರಾಜೀನಾಮೆ ಕೊಟ್ಟು ಚಾನಲಿಂದ ಹೊರಗಡೆ ನಡೆದಿದ್ದಾರೆ. ಅವರಿಗೆ ಒಳ್ಳೆ ಭವಿಷ್ಯ ನೀಡಲಿ ದೇವರು ಭಗವಂತ. ಇನ್ನೂ ಅತ್ಯುತ್ತಮ ತನಿ ಇದು ಮಾಧ್ಯಮಗಳಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೊಂದು ಶಕ್ತಿ ಕೊಡಲಿ, ಧೈರ್ಯ ನೀಡಲಿ. ಅವರ ಜೊತೆ ಈ ಸಮಾಜಗಳಾಗಿರ್ಬೋದು ಒಳ್ಳೊಳ್ಳೆ.